ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮತ್ತೊಮ್ಮೆ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಮೊನ್ನೆ ತಾನೇ ನಾನು ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿರುವಂತ ಷೇರುಗಳ ಬಗ್ಗೆ ಕವರ್ ಮಾಡಿದ್ದೆ, ನೋಡ್ಬೋದು ಇಲ್ಲಿ. ಇದೇ ರೀತಿಯಾಗಿ ಈಗ ಇನ್ನೊಂದು ಟಾಪಿಕ್ ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲೂ ಕೂಡ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತಹ topic. Continuously last three to four quarters ಅಲ್ಲಿ ಇವರು ತಮ್ಮ ಸ್ಟೇಕ್ ಅನ್ನ ಈ ಷೇರುಗಳಲ್ಲಿ ಹೆಚ್ಚು ಮಾಡ್ತಾನೆ ಹೋಗ್ತಾ ಇದ್ದಾರೆ. ಅಂತಹ ಷೇರುಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಕವರ್ ಮಾಡ್ತಿರುವಂತದ್ದು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಎಫ್ I S ಗಳು ಲಾಸ್ಟ್ ತ್ರೀ ಫೋರ್ ಕ್ವಾರ್ಟರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಬೈ ಮಾಡಿರುವಂತಹ ಷೇರುಗಳು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅವರಿವರು ಬೈ ಮಾಡಿದ್ದನ್ನ ನೋಡಿ ನಾವು ಬೈ ಮಾಡಬಾರ್ದು. ಆದ್ರೆ ಆ ಕಂಪನಿಯಲ್ಲಿ ಅಂಥದ್ದೇನಿದೆ ಈ ಪ್ರಶ್ನೆ ನಮಗೆ ಬರಲೇಬೇಕು. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅಲ್ಲೇನಾದ್ರೂ ವಿಶೇಷತೆ ಇರಲೇಬೇಕು. ಇಲ್ಲಾಂದ್ರೆ ಸುಮ್ನೆ ಅಂತೂ ಇನ್ವೆಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅವರು ಕೂಡ ಲಾಭವನ್ನ ಗಳಿಸೋ ಉದ್ದೇಶದಿಂದಲೇ ಇನ್ವೆಸ್ಟ್ ಮಾಡ್ತಿರ್ತಾರೆ ನಮ್ಮ ಹಾಗೆ. ಸೊ ನಾವು ಯಾವಾಗ್ಲೂ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಥಿಂಕ್ ಮಾಡಬೇಕು, ಜೊತೆಗೆ ಕಂಪನಿಗಳನ್ನ ಸ್ಟಡಿ ಮಾಡಬೇಕು. ಇಲ್ಲಿ ನಮಗೇನಾದ್ರೂ ಲಾಭ ಆಗುತ್ತಾ ಆ ನಿಟ್ಟಿನಲ್ಲೂ ಕೂಡ ನಾವು ಸ್ಟಡಿ ಮಾಡಿದ್ರೆ ಖಂಡಿತ ಅಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಾನಿಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ರೀತಿ ಇನ್ನು ಹತ್ತಾರು ಷೇರುಗಳಿರ್ಬೋದು ಇನ್ಸ್ಟಿಟ್ಯೂಷನ್ಸ್ ಅಂದ್ರೆ ಎಫ್ I S by ಮಾಡಿರುವಂತವು. ಸೊ ನಿಮ್ಗೆ ಏನಾದ್ರೂ ಅಂತವ್ ಬಗ್ಗೆ ಗೊತ್ತಾದ್ರೆ ಅವುಗಳನ್ನು ಕೂಡ ಸ್ಟಡಿ ಮಾಡ್ಬೋದು. ಇಷ್ಟಕ್ಕೆ ಸ್ಟಾಪ್ ಮಾಡ್ಬೇಕು ಅಂತ ಏನಿಲ್ಲ. ಹಾಗೆ ಇದು ನಿಮ್ಮ ಮೊದಲ ಹೆಜ್ಜೆ ಆಗ್ಬೇಕು. ಅಂದ್ರೆ ಏನು ಇಲ್ಲಿ ಹನ್ನೆರಡರಿಂದ ಹದಿಮೂರು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಆ ಷೇರುಗಳನ್ನ ನೀವು ಸ್ಟಡಿ ಮಾಡಬೇಕು. ಇದು first step. F I S buy ಮಾಡಿದರೆ ಅಂತ ನಾಳೆ ಏನಾದ್ರೂ ಹೋಗಿ ನಾವು ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ರೆ ಅದು ಖಂಡಿತ ತಪ್ಪು ಹೆಜ್ಜೆ ಆಗುತ್ತೆ. ಆದ್ರೆ ಆ ಕಂಪನಿಗಳನ್ನ ನೀವು ಕೂಡ ಸ್ಟಡಿ ಮಾಡಿ ನಂತರ ಆ ಕಂಪನಿಯಲ್ಲಿ ನಿಮ್ಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಖಂಡಿತ ನಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಯಾವತ್ತು ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ಅದರಿಂದ ನನಗೆ ರಿಟರ್ನ್ ಎಷ್ಟು ಬರುತ್ತೆ ಇದೇ ಇರಬೇಕು ಪಾಯಿಂಟ್ ನಮ್ಮ ಮೈಂಡ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ. ಜೊತೆಗೆ ನಾನು ಇನ್ವೆಸ್ಟ್ ಮಾಡಿದ ಒಂದ್ ರೂಪಾಯಿ ಎರಡು ರೂಪಾಯಿ ಆಗುತ್ತೋ ಇಲ್ವೋ, ಐವತ್ ಪೈಸೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಥಿಂಕ್ ಮಾಡ್ಬೇಕು. ಆಗ ಮಾತ್ರ ನಾವು ಮಾರ್ಕೆಟ್ ಅಲ್ಲಿ ನಮ್ಮ ಹಣವನ್ನ ಕಳ್ಕೊಳ್ಳದೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಸ್ಟಡಿ ಮಾಡಿ, ಅದನ್ನ ಬಿಟ್ಟು ಬೇರೆ ದಾರಿನೇ ಇಲ್ಲ. ನಾನಿಲ್ಲಿ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಉಳಿದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗ್ಬೋದು, ಬ್ಯಾಲೆನ್ಸ್ ಶೀಟ್ ಆಗ್ಬೋದು, ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಕಂಪನಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋದಾಗ್ಬೋದು, ಇದೆಲ್ಲವನ್ನು ಕೂಡ ಸ್ವತಃ ನೀವು ಮಾಡಿ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ಇನ್ ಕೇಸ್ ಈ ಯಾವ್ದಾದ್ರು ಕಂಪನಿಯಲ್ಲಿ ನೀವು ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಿಮ್ಮ ಬೆನ್ನನ್ನ ನೀವೇ ಒಂದ್ಸಲ ತಟ್ಕೊಳ್ಳಿ. ಯಾಕಂದ್ರೆ ಈಗಾಗಲೇ ಒಳ್ಳೆ ಡಿಸಿಷನ್ ತಗೊಂಡಿದೀವಿ ಅಂತ, ಅದ್ರಲ್ಲೇನ್ ತಪ್ಪಿಲ್ಲ. ಯಾಕಂದ್ರೆ ನಾವು ಸರಿಯಾದ ದಾರಿಯಲ್ಲಿದ್ದಾಗ ನಮ್ಮನ್ನ ನಾವು ಅಪ್ರಿಶಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ನಾವು ತಪ್ಪು ದಾರಿಯಲ್ಲಿದ್ದಾಗ ಅದನ್ನ ತಿದ್ಕೊಳ್ಬೇಕು, ಸರಿಯಾದ ದಾರಿಯಲ್ಲಿದ್ದಾಗ ನಮ್ಮನ್ನ ನಾವೇ ಅಪ್ರಿಶಿಯೇಟ್ ಕೂಡ ಮಾಡ್ಕೊಳ್ಬೇಕು. ಸೊ ನೋಡೋಣ ಬನ್ನಿ ಯಾವೆಲ್ಲ ಶೇರುಗಳು ಇದ್ದಾವೆ ಈ ಲಿಸ್ಟ್ ಅಲ್ಲಿ ಅಂತ. ಸೊ ಗೆಳೆಯರೆ, ಮೊದಲನೇದಾಗಿ ಹುಡ್ಕೋ ಅಥವಾ Housing and Urban Development Corporation. ಇದರಲ್ಲಿ ಈಗಾಗಲೇ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಆಗಾಗ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಹಾಗಾಗಿ ನನಗೂ ಕೂಡ ಅದ್ರ ಬಗ್ಗೆ ಗೊತ್ತಿದೆ.
ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡೋಣ, ನಂತರ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನ ನೋಡಿ ಮುಂದಕ್ಕೆ ಹೋಗೋಣ. ಇನ್ವೆಸ್ಟರ್ಸ್ಗೆ ಬಂದ್ರೆ ಸೊ ಗೆಳೆಯರಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಡೇಟಾ ನೋಡಬಹುದು. ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇದ್ರು ಎಫ್ ಐ ಎಸ್, ನಂತರ ಟೂ ಫೋರ್, ಮತ್ತೆ ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು. ನಂತರ ಕಮ್ ಬ್ಯಾಕ್ ಮಾರ್ಚ್ ಅಲ್ಲಿ three zero, zero point three two, zero point six five, one point two, one point nine, ಈಗ ಟೂ ಪಾಯಿಂಟ್ ಸೆವೆನ್. ಜೂನ್ ಕ್ವಾರ್ಟರ್ ಅಲ್ಲೂ ಕೂಡ ಹುಡ್ಕೋದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಯಾಕೆ ಬೈಯಿಂಗ್ ಅನ್ನ ಮಾಡಿದ್ದಾರೆ? ಪೊಟೆನ್ಷಿಯಲ್ ಇರ್ಬೋದು ಅನ್ನೋ ಕಾರಣಕ್ಕೆ ಬೈಯಿಂಗ್ ಅನ್ನ ಮಾಡಿರ್ಬೋದು. ಜೊತೆಗೆ ಅವರ ಎಕ್ಸ್ಪೆಕ್ಟೇಷನ್ ಕೂಡ ಇರ್ಬೋದು. ಸರ್ಕಾರ ಈಗಾಗಲೇ ಅಡಿಷನಲ್ ತ್ರೀ ಕ್ರೋರ್ ಹೋಮ್ಸ್ ಅನ್ನ ಅನೌನ್ಸ್ ಮಾಡಿದ ಬಜೆಟ್ ಅಲ್ಲಿ, ಇದರಿಂದ ಈ ಕಂಪನಿಗೆ ಬೆನಿಫಿಟ್ ಸಿಗಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ರೈಸ್ ಕೂಡ ಮಾಡಿರ್ಬೋದು. ಹಾಗೆ ಇವರು ಇನ್ವೆಸ್ಟ್ ಮಾಡಿದ್ದಾರೆ, ಎಸ್ ನೆಕ್ಸ್ಟ್ ಗೋ ಅಹೆಡ್ ಅಂತ ಹೋಗೋದಲ್ಲ, ಇದು ನಿಮ್ಮ ಫಸ್ಟ್ ಸ್ಟೆಪ್ ಆಗಿರ್ಲಿ ಇನ್ವೆಸ್ಟ್ ಮಾಡಿಲ್ದೇ ಇರೋರಿಗೆ. ಇನ್ವೆಸ್ಟ್ ಮಾಡಿರೋರಿಗಾಗ್ಲೇ ಖಂಡಿತ ಇದು ಒಳ್ಳೆ ನ್ಯೂಸ್, ನಿಮ್ಗೆ ಎಂಜಾಯ್ ಮಾಡಿ. ಇವನ್ ಜೂನ್ ಕ್ವಾರ್ಟರ್ ಅಲ್ಲಿ ಡಿ ಎಸ್ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ ನೋಡಬಹುದು. ಪಬ್ಲಿಕ್ ಹೋಲ್ಡಿಂಗ್ ಕಡಿಮೆ ಆಗಿದೆ. ಸೊ ಓಕೆ, ನಡೆಯುತ್ತೆ ಅವೆಲ್ಲನೂ ಕೂಡ. So last four five quarters ಅಲ್ಲಿ ಕಂಟಿನ್ಯೂಸ್ ಆಗಿ ರೈಸ್ ಮಾಡ್ಕೊಳ್ತಾ ಹೋಗ್ತಿದ್ದಾರೆ. ಹಾಗೆ ಇನ್ನೊಂದು ಕಾಷನ್ ನೋಟ್ ಏನಂತಂದ್ರೆ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಎಕ್ಸಿಟ್ ಕೂಡ ಆಗ್ಬೋದು, ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿನೇ ನಾವು ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಬಾರ್ದು. ನಾವು ಕಂಪನಿಗಳನ್ನ ಸ್ಟಡಿ ಮಾಡಬೇಕು, ನಮ್ಗೇನ್ ಅನ್ಸುತ್ತೆ ಅದ್ರ ಮೇಲೆ ನಮ್ಮ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ದುಡ್ಡು ನಾವು ಡಿಸಿಷನ್ ತಗೊಳ್ಬೇಕಾಗಿರೋದು, ಬೇರೆಯವರಲ್ಲ. ಹಾಗಾಗಿ ಹುಡ್ಕೋ ಸ್ಟಡಿ ಮಾಡ್ಬೋದು. ಹಾಗೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡ್ಬೋದು. So nearly four hundred percent returns ಅನ್ನ ಕೊಟ್ಟಿದೆ. In case one month chart ಅನ್ನ ನೋಡಿದ್ರೆ ಸ್ವಲ್ಪ ಡೌನ್ ಕೂಡ ಆಗಿದೆ ನೋಡ್ಬೋದು, seven seven and half percent ಅಥವಾ eight percent. Six months performance ಅನ್ನ ನೋಡಿದ್ರೆ ಏಯ್ಟಿ ಏಟ್ ಪರ್ಸೆಂಟ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಹುಡ್ಕೋ ಸ್ಟಡಿ ಮಾಡ್ಬೋದು. ಬಟ್ ಖಂಡಿತ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಆಗ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ನಂತರ ಸುಜ್ಲಾನ್ ಎನರ್ಜಿ, ಇದನ್ನಂತೂ ಸಾಕಷ್ಟು ಸಲ ನಾವು ಕವರ್ ಮಾಡಿದೀವಿ. Ten rupees fifteen rupees range ಅಲ್ಲಿ ಇದ್ದಾಗಿಂದ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಅದೇ ರೀತಿ ಇಂಪ್ರೂವ್ಮೆಂಟ್ ಕಂಡು ಬರ್ತಾ ಇದೆ. ಅದು ನಮಗೆ ತುಂಬಾ important. Actually F I S D S invest ಮಾಡೋದೇ ಆ ರೀತಿಯ ಸಿಗ್ನಲ್ಸ್ ಇದ್ದಾಗ ಮಾತ್ರ, ಇಲ್ಲ ಅಂದ್ರೆ ಖಂಡಿತ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ನಾವು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಹೋದ್ರೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ಎಫ್ ಐ ಎಸ್ ಇಪ್ಪತ್ತೊಂದು ಪಾಯಿಂಟ್ ಐದು ಮೂರು ಪರ್ಸೆಂಟ್ ಇದ್ದಾರೆ. ಅದರಲ್ಲೂ ನೋಡ್ಬೋದು ಲಾಸ್ಟ್ ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಸೊ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂದ್ರೆ ಫೈವ್ ಕ್ವಾರ್ಟರ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ. ಸೊ ಹಾಗೆ ಡಿ ಐ ಎಸ್ ಇತ್ತೀಚೆಗೆ ಹೋಲ್ಡಿಂಗ್ ಜಾಸ್ತಿ ಮಾಡಿದ್ದಾರೆ, ಮುಂಚೆ ಕಡಿಮೆ ಮಾಡಿದ್ರು ಕೂಡ. ನೋಡಬಹುದು ಇಲ್ಲಿ D I S September twenty three ನಲ್ಲಿ ನಿಯರ್ಲಿ ಟೆನ್ ಪರ್ಸೆಂಟ್ ಹೋಲ್ಡಿಂಗ್ ಇದ್ದರು, ನೆಕ್ಸ್ಟ್ ಸಿಕ್ಸ್ ಪರ್ಸೆಂಟ್ ಬಂದ್ಬಿಟ್ರು, ಅಂದ್ರೆ ಆಲ್ಮೋಸ್ಟ್ ಫೋರ್ ಪರ್ಸೆಂಟ್ ಸೆಲ್ ಮಾಡ್ಬಿಟ್ರು. ನಂತರ ಈಗ ಮತ್ತೆ ಬೈಯಿಂಗ್ ಮಾಡಿದ್ದಾರೆ. ಈ ರೀತಿ ಮಾಡ್ತಾರೆ ಇನ್ಸ್ಟಿಟ್ಯೂಷನ್ಸ್. ಹಾಗಾಗಿ ನಾವು ಅವರನ್ನ ಫಾಲೋ ಮಾಡೋದಕ್ಕಿಂತ ಅವರಿಂದ ಒಂದು ಹಿಂಟ್ ಅನ್ನ ತಗೊಳ್ಬೇಕು. ಈ ರೀತಿ ಹಿಂಟ್ ಏನಂದ್ರೆ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ನಾವು ಆ ಕಂಪನಿಗಳನ್ನ ಸ್ಟಡಿ ಮಾಡ್ಲಿಕ್ಕೆ, ನಂತರ ನಮಗೆ ಪೊಟೆನ್ಷಿಯಲ್ ಇದೆ ಅನ್ಸುತ್ತೆ ಡಿಸಿಷನ್ ತಗೊಳ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಹಾಗೆ ಪಬ್ಲಿಕ್ ಹೋಲ್ಡಿಂಗ್ ಮಾಡ್ಬೋದು, ಐವತ್ತಾರು ಪರ್ಸೆಂಟ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಇಂತಹ ಕಂಪನಿಗಳಲ್ಲಿ ರಿಸ್ಕ್ ಜಾಸ್ತಿ ಇರೋದ್ರಿಂದ ನೀವು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ. ಅಂದ್ರೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡೋಕೆ ಸೂಕ್ತವಾದ ಕಂಪನಿಗಳಲ್ಲ ಇದು. ಹಾಗಾಗಿ ಇಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಅಟ್ಲೀಸ್ಟ್ ಬೇಸಿಕ್ ರೂಲ್ ಅನ್ನ ಫಾಲೋ ಮಾಡ್ಬೇಕಂದ್ರೆ not more than ten percent of our portfolio. ನಮ್ಮ ಪೋರ್ಟ್ಫೋಲಿಯೋದ ಟೋಟಲ್ ವ್ಯಾಲ್ಯೂ ಏನಿರುತ್ತೆ ಅದರಲ್ಲಿ ಬಿಲೋ ಟೆನ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಅದಕ್ಕಿಂತ ಜಾಸ್ತಿ ಖಂಡಿತ ರಿಸ್ಕಿ ಬೆಟ್ ಆಗುತ್ತೆ ಈ ರೀತಿಯ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. Two forty two percent returns ಅನ್ನ ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ನೀವು ಮ್ಯಾಕ್ಸಿಮಮ್ ನೋಡಿದ್ರೆ ಶಾಕ್ ಆಗುತ್ತೆ. ಆಕ್ಚುಲಿ ಇಲ್ಲಿ ಎನ್ ಎಸ್ ಸಿ ಓಪನ್ ಆಗಿದೆ, ಬಿ ಎಸ್ ಸಿ ನಲ್ಲಿ ಓಪನ್ ಮಾಡಿದ್ರೆ ಶಾಕ್ ಆಗುತ್ತೆ. ನೋಡಬಹುದು, ಬಿ ಎಸ್ ಸಿ ನಲ್ಲಿ ನಲವತ್ತೇಳು ಪರ್ಸೆಂಟ್ ಡೌನ್ ಕಾಣುತ್ತೆ. ಆದ್ರೆ ಇತ್ತೀಚೆಗೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ ಸ್ಲೋ ಆಗಿ. ಆ ನಿಟ್ಟಿನಲ್ಲಿ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಸೋಲಾರ್ ಇಂಡಸ್ಟ್ರೀಸ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ವಿಡಿಯೋ ಕವರ್ ಮಾಡಿದ್ದೀನಿ, ರೀಸೆಂಟ್ ಆಗಿ ಕೂಡ ಕವರ್ ಮಾಡಿದ್ದೀನಿ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಲ್ಲಿಂದ ಯಾವ ರೀತಿ ಬಂದಿದೆ ಡೌನ್ ಫಾಲ್ ಅಂತ. ಆಲ್ಮೋಸ್ಟ್ ಹನ್ನೆರಡು ಪರ್ಸೆಂಟ್ ಡೌನ್ ಆಗಿದೆ. ಸಿಕ್ಸ್ ಮಂತ್ಸ್ ಅಲ್ಲಿ ಸಿಕ್ಸ್ಟಿ ನೈನ್ ಪರ್ಸೆಂಟ್ ರ್ಯಾಲಿ ಈಗಾಗಲೇ ಕಂಡು ಬಂದಿದೆ. ತೊಂಬತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಯಾವ ರೀತಿ ಇವರು ಹೈಕ್ ಮಾಡಿದ್ದಾರೆ ಸ್ಟೇಕ್ ಅನ್ನಂತ ನೋಡ್ಬೋದು. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೈವ್ ಪಾಯಿಂಟ್ ಸೆವೆನ್ ನೈನ್ ಇಂದ five point eight nine, five point nine, six point one, ಈಗ ಸೆವೆನ್ ಪಾಯಿಂಟ್ ಫೈವ್ ಸಿಕ್ಸ್ ಬಂದಿದ್ದಾರೆ. ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಮಾಡ್ಕೊಂಡು ಹೋಗಿದ್ದಾರೆ. ಡಿ ಐ ಎಸ್ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ ಈ ಕ್ವಾರ್ಟರ್ಲಿ. ಪಬ್ಲಿಕ್ ಹೋಲ್ಡಿಂಗ್ ಸಿಕ್ಸ್ ಪರ್ಸೆಂಟ್ ಅಥವಾ ಸಿಕ್ಸ್ ಅಂಡ್ ಹಾಫ್ ಪರ್ಸೆಂಟ್ ಇದೆ. ಸೊ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one eighty six percent returns one year ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಎಕ್ಸ್ಪ್ಲೋಸಿವ್ಸ್ ಅಲ್ಲಿ, ಹಾಗೆ ಇವನ್ ಡ್ರೋನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕಾಲಿಟ್ಟಿದೆ. ಸೊ ಸ್ಟಡಿ ಮಾಡಬಹುದು. ನಂತರ ಸಿಂಡರ್ ಎಲೆಕ್ಟ್ರಿಕ್ ಇನ್ಫ್ರಾಸ್ಟ್ರಕ್ಚರ್, ಹದಿನೆಂಟು ಸಾವಿರ ಅಥವಾ ನಿಯರ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಹೋಲ್ಡಿಂಗ್ ಅನ್ನು ನೋಡೋದಾದ್ರೆ ನೋಡಬಹುದು, last June twenty twenty three ಇಂದ zero point six seven, one point three two, one point eight five, one point nine three, ಈಗ ಒನ್ ಪಾಯಿಂಟ್ ನೈನ್ ಸಿಕ್ಸ್ಗೆ ಬಂದಿದ್ದಾರೆ. ಎವ್ರಿ ಕ್ವಾರ್ಟರ್ ರೈಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈವನ್ ಡಿ ಐ ಎಸ್ ಕೂಡ ರೈಸ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಟೂ ಪಾಯಿಂಟ್ ಒನ್ ಸೆವೆನ್ ಇಂದ ಟೂ ಪಾಯಿಂಟ್ ಸೆವೆನ್ ಸಿಕ್ಸ್ ವರೆಗೂ ಬಂದಿದ್ದಾರೆ ಈಗ. ಸೊ ಅವರು ಕೂಡ ಕನ್ಸಿಸ್ಟೆಂಟ್ ಆಗಿ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಪ್ರಮೋಟರ್ ಹೋಲ್ಡಿಂಗ್ ಅಂತೂ ಎಪ್ಪತ್ತೈದು ಪರ್ಸೆಂಟ್ ಕಾನ್ಸ್ಟೆಂಟ್ ಇದೆ. ಸೊ ಸಿಂಡರ್ ಎಲೆಕ್ಟ್ರಿಕ್ ಇನ್ಫ್ರಾನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಏಯ್ಟಿ ಪರ್ಸೆಂಟ್ ರಿಟರ್ನ್ಸ್ ಈಗಾಗಲೇ ಕೊಟ್ಟಿದೆ. ಜೊತೆಗೆ ವಾಲಟಾಲಿಟಿ ಕೂಡ ಇದೆ. ನೀವು ಇಲ್ಲಿ ನೋಡಬಹುದು, ಕರೆಕ್ಷನ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ನೋಡ್ಕೊಳ್ಬಹುದು ನೀವು ಇಲ್ಲಿ. ಸೊ ಇಪ್ಪತ್ತೈದು ಪರ್ಸೆಂಟ್ ಎಷ್ಟು ಬೇಗ ಡೌನ್ ಆಗಿದೆ ಅಂತಾನು ಕೂಡ ನೋಡಬಹುದು. ಅಷ್ಟೇ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಈಗ ಮತ್ತೆ ಡೌನ್ ಕೂಡ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಳೋದು ಬೆಟರ್ ಆಗುತ್ತೆ. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್, ಇದ್ರ ಬಗ್ಗೆ ಅಂತೂ ಸಾಕಷ್ಟು ಸಲ ನಾವು ಕವರ್ ಮಾಡಿದೀವಿ. ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ಅರವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಎಲ್ಲ ಕೂಡ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಜೂನ್ ಸಾರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಡೌನ್ ಮಾಡಿದ್ರು, ಹನ್ನೆರಡು ಪರ್ಸೆಂಟ್ ತಂದಿದ್ರು. ನಂತರ ಹದಿನೈದು, ಹದಿನೈದು ಪಾಯಿಂಟ್ ಆರು, ಹದಿನೇಳು ಪಾಯಿಂಟ್ ನಾಲ್ಕು, ನಂತರ ಹದಿನೇಳು ಪಾಯಿಂಟ್ ಎಂಟು, ಈಗ ಹತ್ತೊಂಬತ್ತು ಪಾಯಿಂಟ್ ಮೂರು. ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ ಸಿಕ್ಸ್ ಕ್ವಾರ್ಟರ್ಸ್ ಅಲ್ಲಿ ಅಥವಾ ಫೈವ್ ಕ್ವಾರ್ಟರ್ಸ್ ಅಲ್ಲಿ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು, one eighty two percent returns ಈಗಾಗಲೇ ಕೊಟ್ಟಿದೆ. ಜೊತೆಗೆ ಇತ್ತೀಚೆಗೆ ಕರೆಕ್ಷನ್ ಕೂಡ ಆಗಿತ್ತು, ನೋಡಬಹುದು ಹನ್ನೆರಡು ಪರ್ಸೆಂಟ್, ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ಒಳ್ಳೆ ಕಂಪನಿ, ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುವಂತದ್ದು. ಜೊತೆಗೆ ಈ ಸೆಗ್ಮೆಂಟ್ಗೆ ಸರ್ಕಾರ ಕೂಡ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ನೀವು ಡಿಕ್ಸಾನ್ ಟೆಕ್ನಾಲಜೀಸ್ ಅನ್ನ ಸ್ಟಡಿ ಮಾಡಬಹುದು.
ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ನಂತರ ಜುಪಿಟರ್ ವ್ಯಾಗನ್ಸ್, ರೈಲ್ವೆನಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದ್ರ ಬಗ್ಗೆ ನಮ್ಮ ಹಲವು ವ್ಯೂವರ್ಸ್ ಪ್ರಶ್ನೆ ಮಾಡ್ತಾನೆ ಇರ್ತೀರಿ ರೆಗ್ಯುಲರ್ ಆಗಿ. ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ ಅಂತ ಬಂದ್ರೆ ನೋಡಬಹುದು ಇಲ್ಲೂ ಕೂಡ. ಸೊ ಮುಂಚೆ ಏನ್ ಲೆಕ್ಕಕ್ಕೆ ಇಲ್ಲ, ಆ ರೀತಿ ಹೋಲ್ಡಿಂಗ್ ಇತ್ತು till March twenty twenty three ವರೆಗೂ. ನಂತರ ಜೂನ್ ಅಲ್ಲಿ zero point two seven, zero point eight six, one point two six, two point two eight, four point one four, ಈಗ five point three four. Consistent ಆಗಿ ಲಾಸ್ಟ್ ಸಿಕ್ಸ್ ಕ್ವಾರ್ಟರ್ಸ್ ಅಲ್ಲಿ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಸೊ ನಂತರ ಜೂನ್ ಅಲ್ಲಿ ನೋಡಬಹುದು, ಡಿ ಎಸ್ ಕೂಡ ಆಡ್ ಮಾಡಿದ್ದಾರೆ ಒಂದಷ್ಟು ಮಟ್ಟಿಗೆ. ಸೊ ಜುಪಿಟರ್ ವ್ಯಾಗನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ more than two hundred percent return ಸಿಕ್ಕಿದೆ. ನೋಡಬಹುದು ಯಾವ ರೀತಿ ಕನ್ಸಾಲಿಡೇಟ್ ಆಗಿತ್ತು ತುಂಬಾ ದಿನ ಅಂತ. ಆಲ್ಮೋಸ್ಟ್ ಸೆಪ್ಟೆಂಬರ್ ಐದನೇ ತಾರೀಕಿಂದ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕುವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ನಂತರ ಒಂದೊಳ್ಳೆ ರ್ಯಾಲಿ ಬಂತು. ಈಗ ಸ್ವಲ್ಪ ಅಲ್ಲಿಂದ ಕರೆಕ್ಷನ್ ಕೂಡ ಬಂದಿದೆ. ಸ್ಟಡಿ ಮಾಡಬಹುದು ಖಂಡಿತ. ಇಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇದೆ. ಜೊತೆಗೆ ರೈಲ್ವೇಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಇದಕ್ಕೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ. ಜೊತೆಗೆ ಮೊನ್ನೆ ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನು ಕೂಡ ಮಾಡಿದೆ ಬಿಸ್ನೆಸ್ ಎಕ್ಸ್ಪಾನ್ಷನ್ ಬಗ್ಗೆ ಕಂಪನಿ. ಆ ನಿಟ್ಟಿನಲ್ಲಿ ಕೂಡ ಕಂಪನಿಯಲ್ಲಿ ಸಾಕಷ್ಟು ಪಾಸಿಟಿವ್ಸ್ ಇದೆ, ಸ್ಟಡಿ ಮಾಡಬಹುದು. ನಂತರ ಟಿ ವಿ ಎಸ್ ಹೋಲ್ಡಿಂಗ್ಸ್, ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ ಗೆಳೆಯರೆ. ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಸ್ಟೇಕ್ ಅನ್ನ ಜಾಸ್ತಿ ಮಾಡಿದ್ದಾರೆ ಇವರು. ಪ್ರೊಮೋಟರ್ ಹೋಲ್ಡಿಂಗ್ ಕಾನ್ಸ್ಟೆಂಟ್, ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. T V S holdings last one year ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. One fifty four percent returns last one year ಅಲ್ಲಿ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ ಈಗಾಗಲೇ ಸಿಕ್ಕಿದೆ. ಟಿ ವಿ ಎಸ್ ಹೋಲ್ಡಿಂಗ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಕೇನ್ಸ್ ಟೆಕ್ನಾಲಜಿ, ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ. ಇವತ್ತು ಕೂಡ ಭರ್ಜರಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ರಿಸಲ್ಟ್ ನ ಕಾರಣ. ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ ನೋಡೋಣ ಗೆಳೆಯರು. ನೋಡಬಹುದು, ಇಲ್ಲೂ ಕೂಡ ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ರು. ನಂತರ ಸೆಪ್ಟೆಂಬರ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ. Nine point nine, twelve point seven, fourteen point one nine, ಈಗ ಫೋರ್ಟೀನ್ ಪಾಯಿಂಟ್ ಟೂ ಸೆವೆನ್. ಇವರು ಕೂಡ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಮಾಡಿದ್ದಾರೆ ಈ ಸ್ಟಾಕ್ ಅಲ್ಲೂ ಕೂಡ ತಮ್ಮ ಹೋಲ್ಡಿಂಗ್ ಅನ್ನ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಿಫ್ಟಿ ತ್ರೀ ಪರ್ಸೆಂಟ್ ಇದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇದು ಕೂಡ ವೇರಿಯಸ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಕೆ ಎಸ್ ಬಿ, ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಆದಾಗ ನಾನು ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ ಡೀಟೇಲ್ ಆಗಿ. ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನೋಡಬಹುದು, ತ್ರೀ ಪಾಯಿಂಟ್ ಫೋರ್ ತ್ರೀ ಇದ್ದಂತ holding three point five one, four point five, five point two, five point three eight. Consistent ಆಗಿ ಇಲ್ಲೂ ಕೂಡ ಎಫ್ ಐ ಎಸ್ ಹೋಲ್ಡಿಂಗ್ ಜಾಸ್ತಿ ಆಗಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಿ. ಕೆ ಎಸ್ ಬಿ ಲಿಮಿಟೆಡ್ ಅನ್ನ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and fifteen percent returns ಈ ಕಂಪನಿಯಲ್ಲಿ ಈಗಾಗಲೇ ಸಿಕ್ಕಿದೆ. ಸೊ ನಂತರ blue star limited, A C segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಎಲೆಕ್ಟ್ರಾನಿಕ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಮೂವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಹನ್ನೊಂದು ಪರ್ಸೆಂಟ್ ಇದ್ದಂತ ಹೋಲ್ಡಿಂಗ್ ಹದಿನಾಲ್ಕು ಪಾಯಿಂಟ್ ಎಂಟು ಒಂಬತ್ತು, ಹದಿನೈದು, ಹದಿನೈದು ಪಾಯಿಂಟ್ ಒಂಬತ್ತು ಮೂರು, ಈಗ ಹದಿನೇಳು ಪರ್ಸೆಂಟ್ಗೆ ಬಂದು ನಿಂತಿದೆ F I S holding. So consistent ಆಗಿ ಇಲ್ಲೂ ಕೂಡ ಬೈಯಿಂಗ್ ಅನ್ನ ಮಾಡಿದ್ದಾರೆ ಎಫ್ ಐ ಎಸ್, ಅದನ್ನ ನೋಡಬಹುದು. ಸೊ ಬ್ಲೂ ಸ್ಟಾರ್ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ರಿಟರ್ನ್ ಸಿಕ್ಕಿದೆ. One twenty three percent returns last one year ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು.
ನೆಕ್ಸ್ಟ್ ಕಂಪನಿಗೆ ನಾವು ಬರೋದಾದ್ರೆ ಅದು B A S F India Limited. ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ನೋಡಬಹುದು, ಇಲ್ಲಿ ಟೂ ಪಾಯಿಂಟ್ ನೈನ್ ತ್ರೀ ಇಂದ three, three point one eight, three point eight one, four point one two, four point three five. ಇಲ್ಲೂ ಕೂಡ ಲಾಸ್ಟ್ ಸಿಕ್ಸ್ ಕ್ವಾರ್ಟರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಎಫ್ ಐ ಎಸ್ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ ನೋಡಬಹುದು. ಡಿ I S holding ಕೂಡ ಒಳ್ಳೆ ಪ್ರಮಾಣದಲ್ಲಿ ಇದೆ, ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಅವರು ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and nineteen percent returns ಇದೆ. ಆಲ್ಮೋಸ್ಟ್ ಎಲ್ಲಾನು ಕೂಡ ಒನ್ ಇಯರ್ ಅಲ್ಲಿ ಮೋರ್ ದನ್ ಡಬಲ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಆದ್ರೂ ಕನ್ಸಿಸ್ಟೆಂಟ್ ಆಗಿ ಈಗಲೂ ಕೂಡ ಬೈ ಮಾಡ್ತಿದ್ದಾರೆ. ತುಂಬಾ ಜನ ಹೇಳುವಂತದ್ದು ವ್ಯಾಲ್ಯೂಯೇಷನ್ಸ್ ಜಾಸ್ತಿ ಆಗಿದೆ, ಸ್ಟಾಕ್ ಗಳು ಹೈ ಅಲ್ಲಿ ಇದಾವೆ ಅಂತ. But F I S valuation ನೋಡ್ತಾ ಇಲ್ವಾ ಹಾಗಾದ್ರೆ ಬೈ ಮಾಡ್ತಾನೆ ಇದ್ದಾರೆ ಅಂತಂದ್ರೆ ಖಂಡಿತ ನೋಡ್ತಿದ್ದಾರೆ. ಆದ್ರೆ ಅವ್ರಿಗೂ ಕೂಡ ನಂಬಿಕೆ ಇದೆ ಅನ್ಸುತ್ತೆ, ಪೊಟೆನ್ಶಿಯಲ್ ಇದೆ ಈ ಕಂಪನಿಗಳಲ್ಲಿ ಅಂತ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ನಾವು ಬಿ ಎಸ್ ಎಫ್ ನ ಪಿ ರೇಷಿಯೋ ನೋಡಬಹುದು, ನಲವತ್ತಾರು, ಸ್ಟಿಲ್ ಬೈಯಿಂಗ್ ಮಾಡಿದ್ದಾರೆ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ನೋಡಬೇಕು, ಬಟ್ ಅದೊಂದೇ ಮ್ಯಾಟರ್ ಆಗಬಾರ್ದು. ಇನ್ ಕೇಸ್ ನಾವು ವ್ಯಾಲ್ಯೂಯೇಷನ್ ನೋಡಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಹಂಡ್ರೆಡ್ ಅಲ್ಲಿ ತೊಂಬತ್ತು ಅಪರ್ಚುನಿಟೀಸ್ ನಮಗೆ ಮಿಸ್ ಆಗಿರುತ್ತೆ. ಹಾಗಾಗಿ ವ್ಯಾಲ್ಯೂಯೇಷನ್ ಕೂಡ ನೋಡಬೇಕು, ಬಟ್ ಅದು ಒಂದು ಪಾರ್ಟ್ ಆಗಿರ್ಬೇಕು ಅಷ್ಟೇ, ಹೋಲ್ ಪಾರ್ಟ್ ಅದೇ ಆಗಿರಬಾರ್ದು. ನಂತರ ಫೋನಿಕ್ಸ್ ಮಿಲ್ಸ್, ಮೊನ್ನೆ ತಾನೇ ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿ. ಅರವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ ನೋಡಬಹುದು, ಇಲ್ಲೂ ಕೂಡ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಐವತ್ತಾರು ಇದಂತ ಶೇರ್ ಹೋಲ್ಡಿಂಗ್, ನಂತರ ಮೂವತ್ತು, ಮೂವತ್ತು ಪಾಯಿಂಟ್ ಎಂಟು, ಮೂವತ್ತೆರಡು ಪಾಯಿಂಟ್ ಎಂಟು, ಈಗ ಮೂವತ್ತೈದು ಪಾಯಿಂಟ್ ನಾಲ್ಕು. ಕನ್ಸಿಸ್ಟೆಂಟ್ ಆಗಿ ಇಲ್ಲೂ ಕೂಡ ಎಫ್ ಐ ಎಸ್ ತಮ್ಮ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ ಫೋನಿಕ್ಸ್ ಮಿಲ್ಸ್ ಅಲ್ಲೂ ಕೂಡ. ಇಲ್ಲಿ ಒನ್ ಇಯರ್ ಪರ್ಫಾರ್ಮೆನ್ಸ್ ಯಾವ ರೀತಿ ಬಂದಿದೆ ಅಂತ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, hundred and nine percent return last one year ಅಲ್ಲಿ ಸಿಕ್ಕಿದೆ ಈ ಕಂಪನಿಯಲ್ಲೂ ಸಹ. ನಂತರ last company N M D C. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ, ಹಾಗಾಗಿನೇ ಪ್ರಶ್ನೆಗಳು ಬರುತ್ತೆ. ಎಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮೆಟಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇದು. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, ಇಲ್ಲೂ ಕೂಡ ಸಿಕ್ಸ್ ಪಾಯಿಂಟ್ ನೈನ್ ನೈನ್ ಗೆ ಬಂದಿದ್ದಂತ ಹೋಲ್ಡಿಂಗ್ ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ, ನಂತರ eight point three, nine point nine, twelve point six, ಈಗ ಟ್ವೆಲ್ ಪಾಯಿಂಟ್ ಸೆವೆನ್ ಸಿಕ್ಸ್ ಗೆ ಬಂದಿದೆ. ಇಲ್ಲೂ ಕೂಡ ಲಾಸ್ಟ್ ಫೋರ್ ಕ್ವಾರ್ಟರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಬೈ ಮಾಡಿದೆ ಎಫ್ ಐ ಎಸ್. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಸ್ಟೀಲ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಇಲ್ಲಿ ಕೂಡ ನೋಡಬಹುದು, hundred and eight percent returns ಸಿಕ್ಕಿದೆ. ಜೊತೆಗೆ ಅಲ್ಲಿಂದ ಒಳ್ಳೆ ಕರೆಕ್ಷನ್ ಕೂಡ ಇತ್ತೀಚೆಗೆ ಕಂಡು ಬಂದಿತ್ತು. ಈಗ ಒಂದಷ್ಟು ರಿಕವರಿ ಮಾಡಿದೆ. Overall thirteen to fourteen percent down ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಈಗಲೂ ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಸೊ ಟೋಟಲ್ ಹದಿಮೂರು ಶೇರ್ಗಳನ್ನ ಕವರ್ ಮಾಡಿದ್ದೀನಿ. ಹದಿಮೂರರಲ್ಲೂ ಕೂಡ ಲಾಸ್ಟ್ ಒನ್ ಇಯರ್ ಅಲ್ಲಿ ಕಂಟಿನ್ಯೂಸ್ ಬೈಯಿಂಗ್ ಮಾಡ್ತಾನೆ ಇದ್ದಾರೆ ಎಫ್ ಐ ಎಸ್. ಇನ್ನೊಂದ್ಸಲ ರೀಕಾಲ್ ಮಾಡೋದಾದ್ರೆ ಹುಡ್ಕೋ, ನಂತರ ಸುಜ್ಲಾನ್ ಎನರ್ಜಿ, ನಂತರ ಸೋಲಾರ್ ಇಂಡಸ್ಟ್ರೀಸ್, ಸಿಂಡರ್ ಎಲೆಕ್ಟ್ರಿಕ್ ಇನ್ಫ್ರಾ, ನಂತರ Dixon technologies, Jupiter wagons, D V S holdings, Kaynes technology, ನಂತರ K S B limited, blue star, ಹಾಗೆ B A S F limited, Phoenix Mills, ನಂತರ N M D C. So ಈ ಎಲ್ಲ ಶೇರ್ಗಳನ್ನ ನೀವು ಸ್ಟಡಿ ಮಾಡಿ. ಖಂಡಿತ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಬೇರೆ, ನಮ್ಮದು ಬೇರೆ ಆಗಿರುತ್ತೆ. ಹಾಗಾಗಿ ನಾವು ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಸಿಷನ್ ತಗೊಳ್ಬೇಕು. ಖಂಡಿತ ಒಳ್ಳೆ ಶೇರುಗಳನ್ನ ಸ್ಟಡಿ ಮಾಡಿ, ನಿಮ್ಗೆ ಪೊಟೆನ್ಷಿಯಲ್ ಇದೆ ಅನ್ನೋ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ನಾನು ಅವಾಗಲೇ ಅಂದ್ರೆ ಮೊದಲಿಗೆ ಹೇಳ್ದಾಗೆ ತಮ್ಮನ್ನ ತಾವು ಅಪ್ರಿಶಿಯೇಟ್ ಮಾಡ್ಕೊಳ್ಬಹುದು, ನೀವು ಸರಿಯಾದ ದಾರಿಯಲ್ಲಿದ್ದೀರಿ ಅಂತ. ಬಟ್ ಬರೀ ಇದೊಂದೇ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಎಫ್ I S invest ಮಾಡಿದ್ದಾರೆ ಅಂತ ನಾವು ಇನ್ವೆಸ್ಟ್ ಮಾಡಬಾರ್ದು. ಸ್ಟಡಿ ಮಾಡಿ ನಮಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಾವು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.